ಆಹಾರ ನೀರು ಇಲ್ಲದೆ ಜೀವಿಸೋದೇ ಕಷ್ಟ. ಇನ್ನು ಬಾಹ್ಯಾಕಾಶದಲ್ಲಿ ತಮ್ಮ ಮೂತ್ರ ವಿಸರ್ಜನೆಯನ್ನು ಶುದ್ಧೀಕರಿಸಿ ಕುಡಿತಾರಂತೆ. ಭಾರತ ಮೂಲದ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಬಾಹ್ಯಾಕಾಶದಲ್ಲಿ ಸಿಲುಕಿ ತಿಂಗಳುಗಳಾದರೂ ಸಹ ಅವರು ಮರಳಿ ಭೂಮಿಗೆ ಬರುವ ಸುಳಿವೇ ಇಲ್ಲದಂತಾಗಿದೆ. ಈ ವಿಷಯದ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಇಲ್ಲಿದೆ, ಕೇಳಿ.
I love it. Look at her hair.
Hey, Jim. Hi, Marjorie.
Hi there, Sunny.
We are so thrilled to talk to you, and I do love your hair. That's what zero gravity does. You don't have to worry about curls or brushes or anything else, right?
It's got a lot of body, and I like it, and it's a free car to be a little bit wild, so it's good. I like it.
ಇನ್ನು ಒಬ್ಬ ಸಾಮಾನ್ಯ ಮನುಷ್ಯ ಕೇವಲ ಒಂದು ದಿನದ ಕಾಲ ಅನ್ನ ನೀರು ಇಲ್ಲದೆ ಜೀವಿಸೋದೇ ಕಷ್ಟ. ಆದರೆ ಇಲ್ಲಿ ತಮ್ಮ ಮೂತ್ರವನ್ನೇ ಶುದ್ಧೀಕರಿಸಿ ಕುಡಿಯೋದು ಆಶ್ಚರ್ಯಕರ ವಿಷಯ. ಜೂನ್ 5, 2024ರಂದು 59 ವರ್ಷದ ಸುನಿತಾ ವಿಲಿಯಮ್ಸ್ ಮತ್ತು 61 ವರ್ಷದ ಬುಚ್ ವಿಲ್ಮೋರ್ ಬೋಯಿಂಗ್ ಸ್ಟಾರ್ ಏರ್ಲೈನ್ ಮೂಲಕ ಬಾಹ್ಯಾಕಾಶವನ್ನು ತಲುಪ್ತಾರೆ. ಆದರೆ ಬೋಯಿಂಗ್ ಸ್ಟಾರ್ ನೌಕೆಯಲ್ಲಿನ ಹೀಲಿಯಂ ಲೀಕೇಜ್ ಕಾರಣದಿಂದಾಗಿ ಗಗನಯಾತ್ರಿಗಳು ಮತ್ತೆ ಕರೆತರಲು ಸಿದ್ಧತೆ ಮಾಡ್ತಾ ಇದ್ದ ವೇಳೆ ಅದರಲ್ಲಿ ತಾಂತ್ರಿಕ ತೊಂದರೆಯಾಗಿದೆ. ಆ ತೊಂದರೆಯ ಕಾರಣ ಮತ್ತೆ ಭೂಮಿಗೆ ಹಿಂದಿರುಗಲು ಸಾಧ್ಯವಾಗ್ತಾ ಇಲ್ಲ. ಇನ್ನು ಬಾಹ್ಯಾಕಾಶದಲ್ಲಿರುವ ಗಗನಯಾತ್ರಿಗಳಿಗೆ ಎಲ್ಲ ಸೌಕರ್ಯಗಳು ಇರುತ್ತೆ. ಅಲ್ಲಿಯ ಆಹಾರದ ಸಿಸ್ಟಮ್ ಕೂಡ ಬೇರೆನೆ. ಅಲ್ಲಿ ಗ್ರಾವಿಟಿ ಇಲ್ಲದೆ ಇರೋ ಕಾರಣ ಎಲ್ಲ ಆಹಾರಗಳನ್ನು ಒಣಗಿಸಿ ಏರ್ ಟೈಟ್ ಕಂಟೈನರ್ಗಳಲ್ಲಿ ಪ್ಯಾಕ್ ಮಾಡಲಾಗುತ್ತೆ. ಆದರೆ ಬಹಳ ದಿನಗಳ ಕಾಲ ವಾಸ ಮಾಡೋದು ಕಷ್ಟ. ಈಗಾಗಲೇ ಸುನಿತಾ ಅವರು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಕಿಡ್ನಿ ಸ್ಟೋನ್, ಬಹಳ ಬೇಗ ತೂಕ ಇಳಿಯುವಿಕೆ. ಇನ್ನು ISSನ ಡಾಕ್ಟರ್ಗಳನ್ನು ಅಚ್ಚರಿ ಮೂಡಿಸುವ ವಿಷಯ ಇದಾಗಿದೆ. ಬೋಯಿಂಗ್ ಸ್ಟಾರ್ ಲೈನರ್ನಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಿದ ನಾಸಾ ಗಗನಯಾತ್ರಿಗಳಾದ ಬ್ಯಾರಿ ವಿಲ್ಮೋರ್ ಮತ್ತು ಸುನಿತಾ ವಿಲಿಯಮ್ಸ್ 2025ರ ಫೆಬ್ರವರಿಯಲ್ಲಿ ಭೂಮಿಗೆ ವಾಪಸ್ಸಾಗಲಿದ್ದಾರೆ ಎಂದು ನಾಸಾ ತಿಳಿಸಿದೆ. ಇವರಿಬ್ಬರು ಒಂದೇ ಬಾಹ್ಯಾಕಾಶ ನೌಕೆಯಲ್ಲಿ ಭೂಮಿಗೆ ಬರೋದಿಲ್ಲ, ಬೇರೆ ಬೇರೆ ಬಾಹ್ಯಾಕಾಶ ನೌಕೆಯಲ್ಲಿ ಅವರು ಮರಳಬಹುದು ಎಂದು ಸಹ ನಾಸಾ ತಿಳಿಸಿದ್ದು, ಫೆಬ್ರವರಿ 2025ರಲ್ಲಿ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ಸ್ ಕ್ಯೂ ಸ್ಪೇಸ್ ಕ್ಯಾಪ್ಸುಲ್ನಲ್ಲಿ ಭೂಮಿಗೆ ಮರಳಲು ಸಿದ್ಧರಾಗಿದ್ದಾರೆ. ಈ ಬಾರಿ 8 ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಇರಲಿದ್ದಾರೆ. ಗಮನಾರ್ಹವಾಗಿ ಈಗಾಗಲೇ 150 ದಿನಗಳು ಕಳೆದಿದೆ. ಇನ್ನು ಮತ್ತೆ ಭೂಮಿಗೆ ಹಿಂದಿರುಗಲು 150 ದಿನಗಳು ಬೇಕಿದೆ ಎಂದು ನಾಸಾ ತಿಳಿಸಿದೆ. ಅವರು ಸುರಕ್ಷಿತವಾಗಿ ಭೂಮಿಗೆ ತಲುಪಲಿ ಎನ್ನುವುದೇ ಎಲ್ಲರ ಆಶಯ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ NAMANA CHANNEL.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ.